ಮಹಿಳಾ ಸಂಘಟನೆಗಳ ಒಕ್ಕೂಟದ ಮನುಜ ಮತ ಬಳಗ ಸಂಘಟನೆ ವತಿಯಿಂದ ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ ಆರ್ ಜಿ ಕರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಸ್ಟ್ ಒಂಬತ್ತರಂದು ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆ ದುಷ್ಕೃತ್ಯ ಖಂಡಿಸಿ ನಗರದ ಪ್ರವಾಸಿ ಮಂದಿರದಿಂದ ತಹಶೀಲ್ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ತಹಶೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಸರಸ್ವತಿ ಪಾಟೀಲ್, ಆದಿಲಕ್ಷ್ಮಿ, ಪದ್ಮಾವತಿ, ವಿಜಯಲಕ್ಷ್ಮಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಾನು ಲಾಸ್ಟ್ ಟೈಮ್ ಹೇಳ್ತೀನಿ, ಪ್ರತಿ ಸಲ ಇಲ್ಲ, ಹುಬ್ಬಳ್ಳಿಯವ್ರಿಗೆ ಶಿಕ್ಷೆ ಆಗಿಲ್ಲ, ಶಿಕ್ಷೆ ಆಗಿಲ್ಲ. ಮತ್ತೆ ಈ ಕಲ್ಕತ್ತಾದಲ್ಲಿ ಒಂದು ಅತ್ಯಾಚಾರ ನಡೀತಾ ಇದೆ ನೋಡ್ರಿ. ಮೊನ್ನೆ ಬೆಂಗಳೂರಲ್ಲಿ ಆದ ಘಟನೆ, ಡಾಕ್ಟರ್ಸ್ ಹೋಗ್ಬೇಕು ಮಾತಾಡಿದ್ರು. ನಮ್ಮ ಮನೆಯಲ್ಲಿ ಬರ್ಬೇಕಾದ್ರೆ ಬಸ್ನಲ್ಲಿ ಬರ್ಬೇಡಮ್ಮ, ಸೇಫ್ ಇರಲ್ಲ, ನೀನು ಆಸ್ಪತ್ರೆಯಲ್ಲೇ ಇದ್ಬಿಡು ಅಂತ ಹೇಳ್ತಿದ್ರು. ಈಗ ಆಸ್ಪತ್ರೆಯಲ್ಲಿ ಘಟನೆ ಆದ್ರೆ ಮತ್ತೆ ನಮ್ಮ ಮನೆಯಲ್ಲಿ ಗಾಬರಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನೊಬ್ಬ ವೈದ್ಯರು ಹೇಳಿದ್ರು, ನನ್ನ ಮಕ್ಕಳನ್ನ ಡಾಕ್ಟರ್ ಮಾಡೋದಿಲ್ಲ. ಇಂಜಿನಿಯರ್ದು ಒಂದು ಗಲಾಟೆ ಆಯ್ತು. ಇಂಜಿನಿಯರ್ ಆಗ್ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೆ ಗೊತ್ತು ಗೊತ್ತಿಲ್ಲದೆ ಹೋಗ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಬೇಡ ಅಂತೇಳಿ. ಆ ಆ ಪ್ರತಿ ಒಂದಕ್ಕೂ ಅಂದ್ರೆ ಇಲ್ಲಿ ಇಲ್ಲಿ ನನಗೆ ಒಂದ್ ಅರ್ಥ ಆಗ್ತಿಲ್ಲ, ಹೆಣ್ಮಕ್ಳು ಹೊರಗ್ ಬರಬಾರ್ದಂತಾನೆ ಈ ತರ ಘಟನೆಗಳು ನಡೀತಾ ಇದಾವ ಅಥವಾ ಈ ಯಾವ ಉದ್ದೇಶದಿಂದ ನಡೀತಾ ಗೊತ್ತಿಲ್ಲ. ಯಾವ ರಂಗ ಸೇಫ್ ಅಂತ ಹೇಳ್ಬೇಕು ನಾವು? ಮನೆಯಲ್ಲಿದ್ರೆ ಮನೆ ಸೇಫ್ ಇಲ್ಲ, ಹೊರಗಡೆ ಬಂದ್ರು ಸೇಫ್ ಇಲ್ಲ. ಬಸ್ನಲ್ಲಿ ನಿರ್ಭಯ ನೋಡಿದ್ರೆ ಬಸ್ನಲ್ಲಿ ಸೇಫ್ ಇಲ್ಲ, ಟ್ರೈನಲ್ಲಿ ಹೋದ್ರೆ ಟ್ರೈನಲ್ಲಿ ಒಂದು ಅತ್ಯಾಚಾರ ಆಯ್ತು, ಟ್ರೈನಲ್ಲಿ ಸೇಫ್ ಇಲ್ಲ. ಅಂದ್ರೆ ಮಹಿಳೆಗೆ ಯಾವ ಪ್ರದೇಶದಲ್ಲಿ ಸೇಫ್ ಇದೆ ಅಂತೇಳಿ ನಾವು ಅನ್ಕೋಬೇಕು. ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷ ಆದ್ರೂ ಸ್ವತಂತ್ರ ಪೂರ್ವದಲ್ಲಿ ಗಾಂಧೀಜಿ ಅವ್ರು ಹೇಳಿದ್ದು ಹನ್ನೆರಡು ಗಂಟೆಯಲ್ಲಿ ಮಹಿಳೆ ನಡೆದಾಡ್ಬೇಕು ಅಂತೇಳಿ. ಜೀವವನ್ನೇ ರಕ್ಷಿಸುವಂತ ಡಾಕ್ಟರ್ನ ಕೊಲೆ ಮಾಡ್ತಾರೆ, ಜೀವ ತೆಗಿತಾರೆ ಅಂತಂದ್ರೆ, ಅದು ಅತ್ಯಾಚಾರ ಮಾಡಿ ಜೀವ ತೆಗಿತಾರೆ ಅಂದ್ರೆ ಹೆಂಗೆ ಹೆಂಗೆ ನೋಡಿ ಸರ್ಕಾರಗಳು ಸುಮ್ಮನೆ ಇದಾವೆ. ಈ ಈ ಹೋರಾಟ ಎಲ್ಲಿವರೆಗೂ, ನಾನು ಲಾಸ್ಟ್ ಟೈಮ್ ಆದಾಗ ಹೇಳಿದೆ, ಹೋರಾಟ ಎಲ್ಲಿವರೆಗೆ ಆಗ್ಬೇಕಂದ್ರೆ ಒಬ್ಬ ವ್ಯಕ್ತಿಗೆ ಗಲ್ಲು ಆಗೋವರೆಗೂ ಹೋರಾಟ ನಡಿಬೇಕಂತೆ. ಅಲ್ಲೋ ಅಲ್ಲೋ ಬಹಳಷ್ಟು ನಿರ್ಭಯ ಕೇಸಿಂದು ಇಡೀ ಡೆಲ್ಲಿ ಡೆಲ್ಲಿನೇ ಕುಂತ್ಕೊಂಡ್ಬಿಟ್ಟಿತ್ತು ಅವಾಗ. ಆಮೇಲೆ ಎಲ್ಲಾ ಪ್ರದೇಶದಲ್ಲಿ ಆದದಕ್ಕೆ ನಿರ್ಭಯ ಕೇಸಿಗೆ ಒಂದೇ ಗಲ್ಲು ಶಿಕ್ಷೆ ಆಗಿದ್ದು, ಬೇರೆ ಯಾವ ಇದರಲ್ಲಿ ಗಲ್ಲು ಶಿಕ್ಷೆ ಆಗ್ಲೇ ಇಲ್ಲ. ಇಲ್ಲಿ ಇಷ್ಟೆಲ್ಲ ಮಾಡಿನೂ ಮರ್ದಿವ್ಸ ಮತ್ತೆ ಹಾಸ್ಟೆಲಿಗೆ ಬಂದು ಮತ್ತೆ ಗುಂಡಗಳು ಗಲಾಟೆ ಮಾಡ್ತಾರಂತೆ. ಎಷ್ಟು ಅಭದ್ರವಾಗಿದೆ ನಮ್ಮ ಸರ್ಕಾರಗಳು.